ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು ದೇ.ಜ.ಗೌ ಇವರು ಬರೆದಂತಹ Dr.B.R Ambedkar ಜೀವನ ಚರಿತ್ರೆ ಇದರ ಆಯ್ದ ಭಾಗದ ಪ್ರಶ್ನೋತ್ತರವನ್ನು ಹಾಕ್ತಾ ಇದ್ದೇನೆ ವಿದ್ಯಾರ್ಥಿಗಳೇ. ದೇ.ಜ.ಗೌ, ಡಾಕ್ಟರ್ they Javaregowda ಇವರು ಬರೆದಂತಹ Dr.B.R Ambedkar ಇವರ ಜೀವನ ಚರಿತ್ರೆಗೆ ಸಂಬಂಧಿಸಿದ ಹಾಗೆ ಮೊದಲ ಪ್ರಶ್ನೆ, ಅಂಬೇಡ್ಕರ್ ಅವರ ತಂದೆ ತಾಯಿಯರ ಬದುಕನ್ನು ಪರಿಚಯಿಸಿರಿ. ಉತ್ತರ ನೋಡಿ. ಅಂಬೇಡ್ಕರ್ ಅವರ ಕುಟುಂಬಿಕರು ರತ್ನಗಿರಿ ಜಿಲ್ಲೆಯ ಅಂಬಾವಾಡಿ ಹಳ್ಳಿಯವರು, ಕೆಳವರ್ಗಕ್ಕೆ ಸೇರಿದ ಮಹರ್ ಜಾತಿಯವರು. ಅಂಬೇಡ್ಕರ್ ಅವರ ತಂದೆ ರಾಮ್ಜಿ ಸತ್ಪಾಲ್, ತಾಯಿ ಭೀಮಾಬಾಯಿ. ರಾಮ್ಜಿ ಸತ್ಪಾಲರ ತಂದೆ ಮಾಲೋಜಿ ಸತ್ಪಾಲರಂತೆಯೇ ಇವರೂ ಕೂಡ ಭಗವದ್ ಭಕ್ತರಾಗಿದ್ದರು. ಅವರಂತೆಯೇ ಸೈನ್ಯದಲ್ಲಿ ಸಿಪಾಯಿಯಾಗಿದ್ದು, ವರ್ಗವಾದಾಗ ಊರಿಂದೂರಿಗೆ ಹೋಗುತ್ತಾ ಕೆಲವು ವರ್ಷಗಳಿಂದ ಮಧ್ಯಪ್ರದೇಶದ ಮೋಹಿ ಎನ್ನುವಲ್ಲಿ ನೆಲೆಸಿದ್ದರು. ಅವರ ಪತ್ನಿ ಭೀಮಾಬಾಯಿ ಥಾಣೆ ಜಿಲ್ಲೆಗೆ ಸೇರಿದ ಮುರ್ಬಾದ್ ಗ್ರಾಮದ ಮರ್ಯಾದ್ಕರ್ ಎಂಬ ಗೌರವಾನ್ವಿತ ಕುಟುಂಬಕ್ಕೆ ಸೇರಿದವರು. ಅವರ ತಂದೆ ಮತ್ತು ಚಿಕ್ಕಪ್ಪಂದಿರೂ ಸಹ ಸೈನ್ಯದಲ್ಲಿ ಸುಬೇದಾರರಾಗಿದ್ದರು. ಅವರೂ ಕೂಡ ಅಂಬೇಡ್ಕರ್ ವಂಶೀಯರಂತೆ ಕಬೀರ್ ಪಂಥಾನುಯಾಯಿಗಳಾಗಿದ್ದರು. ಗಂಡನಿಗೆ ಪತಿಗೆ ಅನುರೂಪಳಾದಂತಹ ಸತಿಯಾಗಿದ್ದರು. ಗಂಡನಿಗೆ ಬರುತ್ತಿದ್ದ ಅಲ್ಪ ಆದಾಯದಿಂದ ಸಂಸಾರ ಭಾರವನ್ನು ನಿರ್ವಹಿಸುತ್ತಾ ಅವರ ಹೊಣೆಯನ್ನು ಹಗುರಗೊಳಿಸಿದ್ದರು. 13 ಮಕ್ಕಳಾದರೂ ಕೂಡ ಅವರು ಧೈರ್ಯ ಕೆಡದೆ ಶಾಂತಿ ಸಮಾಧಾನಗಳಿಂದ ಸಂಸಾರವನ್ನು ಅಚ್ಚುಕಟ್ಟಾಗಿ ನಡೆಸ್ತಾ ಇದ್ದರು. 1891 ಏಪ್ರಿಲ್ 14ರಂದು ಅಂಬೇಡ್ಕರ್ ಅವರು ರಾಮ್ಜಿ ಸತ್ಪಾಲ್ ಮತ್ತು ಭೀಮಾಬಾಯಿಯ 14ನೆಯ ಮಗನಾಗಿ ಜನ್ಮ ತಳೆದರು. ಆದರೆ ಅಂಬೇಡ್ಕರ್ ಅವರ ಆರೈಕೆಯ ಭಾರ ಬಿದ್ದದ್ದು ಅವರ ಸೋದರತ್ತೆ ಮೀರಾ ಅವರ ಮೇಲೆ. ಯಾಕೆಂದರೆ ದೊಡ್ಡ ಸಂಸಾರದಲ್ಲಿ ಬಾಣಂತಿಯರಿಗೆ ವಿಶ್ರಾಂತಿಯ ಸುಖ ಅನ್ನುವಂಥದ್ದು ಕ್ಷಣಿಕವಾಗಿತ್ತು. ಹಾಗಾಗಿ ಭೀಮಾಬಾಯಿ ಎಳೆಯ ಮಗುವಿನ ಆರೈಕೆಯನ್ನು ತನ್ನ ನಾದಿನಿ ಮೀರಾಳ ಪಾಲಿಗೆ ಒಪ್ಪಿಸಿ ಅವರು ಬಹಳ ಬೇಗ ಸಂಸಾರದ ಯಂತ್ರಕ್ಕೆ ಕೈ ಕೊಡಬೇಕಾಯಿತು. ಅಂದರೆ ಸಂಸಾರ ನಡೆಸ್ತಾ ಇದ್ದರು.
ಮೀರಾ ಹೆಸರಿಗೆ ತಕ್ಕಂತೆ ಭಕ್ತಿಯ ಬೀಡು, ಕರುಣೆಯ ಕರು. ತನ್ನ ಪಾಲಿಗೆ ಬಂದ ಕೆಲಸ ಎಷ್ಟೇ ನಿಕೃಷ್ಟವಾದುದಾಗಿರಲಿ ಕಡು ನಿಷ್ಠೆಯಿಂದ ಅವರು ನೆರವೇರಿಸ್ತಾ ಇದ್ರು. ಕಣ್ಣಿಗೆ ನಿದ್ದೆ ಹತ್ತಿದಾಗ ಹೊರತು ಬೇರೆ ಸಮಯದಲ್ಲಿ ಅವರಿಗೆ ಬಿಡುವೇ ಇರಲಿಲ್ಲ. ಗೂನು ಬೆನ್ನಿನಿಂದಾಗಿ ಅವಳು ಸಂಸಾರ ಸುಖದಿಂದ ವಂಚಿತೆಯಾಗಿದ್ದಳು. ಅಣ್ಣನ ಮಕ್ಕಳನ್ನು ತನ್ನ ಮಕ್ಕಳೇ ಎಂದು ಭಾವಿಸಿ ಅವರ ಲಾಲನೆ ಪಾಲನೆಯಲ್ಲಿ ತನ್ನ ಸುಖವನ್ನು ಕಂಡುಕೊಂಡವಳು. ದಾರಿದ್ರ್ಯ ರೋಗ ರುಜಿನಗಳ ಹಾವಳಿಗಳಿಂದಾಗಿ ಅಣ್ಣನ 14 ಮಂದಿ ಮಕ್ಕಳಲ್ಲಿ ಉಳಿದವರು ಮಾತ್ರ 5 ಜನ ಮಾತ್ರ. ಭೀಮನಿಗೆ ಹಿರಿಯರಾಗಿ ಬಲರಾವ್, ಆನಂದರಾವ್ ಎನ್ನುವಂಥ ಇಬ್ಬರು ಗಂಡು ಮಕ್ಕಳು, ಮಂಜುಳ ಮತ್ತು ತುಳಸಿ ಎನ್ನುವಂಥ ಹೆಣ್ಣು ಮಕ್ಕಳು. ಅವರಿಗೆಲ್ಲ ಮೀರಾಳೇ ನಿಜವಾದ ತಾಯಿಯಾಗಿದ್ದಳು. ಭೀಮನಂತೂ ಅವಳನ್ನು ಬಿಟ್ಟು ಅಗಲುತ್ತಿರಲಿಲ್ಲ. ಅತ್ತಾಗ ಅವಳೇ ಎತ್ತಿಕೊಳ್ಳಬೇಕು, ಅವಳೇ ಕೈ ತುತ್ತನ್ನು ಕೊಡಬೇಕು, ಅವಳೇ ಸ್ನಾನ ಮಾಡಿಸಬೇಕು, ಅವಳೇ ಮಲಗಿಸಬೇಕು. ಭೀಮ ಹುಟ್ಟಿದ 2 ವರ್ಷಗಳೊಳಗಾಗಿ ತಂದೆ ಸೈನಿಕ ಶಾಲೆಯ ಮುಖ್ಯೋಪಾಧ್ಯಾಯ ವೃತ್ತಿಯಿಂದ ನಿವೃತ್ತರಾದರು. ಅನಂತರ ಅವರು ಮೋಹಿಯಿಂದ ಕೊಂಕಣ ಪ್ರದೇಶದ ದಪೋಲಿಗೆ ಸಂಸಾರ ಸಮೇತರಾಗಿ ಬಂದು ತಂಗಿದರು. 5 ವರ್ಷ ತುಂಬಿದಾಗ ಭೀಮನನ್ನು ಸರಕಾರಿ ಶಾಲೆಗೆ ಸೇರಿಸಲಾಯಿತು. ತಮಗೆ ಬರುತ್ತಿದ್ದ ಪಿಂಚಣಿಯ ಅಲ್ಪ ಆದಾಯದಿಂದ ರಾಮ್ಜಿಗೆ ಸಂಸಾರ ನಿರ್ವಹಣೆ ಮಾಡೋದು ಬಹಳ ಕಷ್ಟ ಆಯಿತು. ಎಷ್ಟೋ ದಿನ ಮಕ್ಕಳಿಗೆ ಮನೆಯಲ್ಲಿ ಇದ್ದುದನ್ನು ಬಡಿಸಿ ಗಂಡ ಹೆಂಡಿರಿಬ್ಬರೂ ಕೂಡ ಉಪವಾಸ ಇರುತ್ತಿದ್ದರು. ಹಸಿವಿನ ಬಳಲಿಕೆಯಿಂದ ನವೆಯುತ್ತಿದ್ದರೂ ಭೀಮಾಬಾಯಿ ಮಾತ್ರ ನೆರೆಹೊರೆಯವರಿಗೆ ಈ ಗುಟ್ಟು ಬಿಟ್ಟು ಕೊಡುತ್ತಿರಲಿಲ್ಲ. ಹೆಜ್ಜೆ ಹೆಜ್ಜೆಗೂ ಆತ್ಮಗೌರವವನ್ನು ಪರೀಕ್ಷಿಸುವ ಸಂದರ್ಭಗಳು ಒದಗುತ್ತಿದ್ದರೂ ಅವರು ಧೈರ್ಯ ಕೆಡುತ್ತಿರಲಿಲ್ಲ. ತಮ್ಮ ಜೀವನದ ಕಷ್ಟ ಮಕ್ಕಳಿಗೆ ತಿಳಿಯಬಾರದು ಎಂದು ತುಂಬ ಎಚ್ಚರಿಕೆ ವಹಿಸುತ್ತಿದ್ದರು. ಪಟ್ಟಣ ಸೇರಿದರೆ ಯಾವುದಾದರೂ ಕೆಲಸ ಗಿಟ್ಟಿಸಿಕೊಳ್ಳಬಹುದು ಎಂಬ ಭರವಸೆಯಿಂದ ಆ ಸಂಸಾರ ಸತಾರೆಗೆ ತೆರಳಿತು. ಸತಾರೆಯ ಸಾರ್ವಜನಿಕ ಕಾಮಗಾರಿ ಇಲಾಖೆಯಲ್ಲಿ ಒಂದು ಸಣ್ಣ ಕೆಲಸ ದೊರಕಿಸಿಕೊಂಡು ರಾಮ್ಜಿ ತನ್ನ ಕೋಳಿಗೂಡಿನಂತಿದ್ದ ಮನೆಯನ್ನು ಬಾಡಿಗೆಗೆ ಹಿಡಿದರು. ಪಟ್ಟಣ ಸೇರಿದ ನಂತರ ರಾಮ್ಜಿಯವರ ಸಂಪಾದನೆ ತುಸು ಹೆಚ್ಚಾಯಿತು. ಆದರೆ ಅದಕ್ಕೆ ಸರಿಯಾಗಿ ಖರ್ಚುಗಳು ಏರಿತು. ನಗರ ಜೀವನ ಹಳ್ಳಿಯ ಬದುಕಿಗಿಂತ ಕಠಿಣವಾಯಿತು. ಭೀಮಾಬಾಯಿ ಮಕ್ಕಳ ಕ್ಷೇಮಕ್ಕಾಗಿ ತಮ್ಮ ಸುಖವನ್ನು ಬಲಿ ಕೊಡಬೇಕಾಯಿತು. ಸುಖದ ಕಲ್ಪನೆ ಎನ್ನುವುದೇ ಅವರಿಗಿರಲಿಲ್ಲ. ಊಟ ಬಟ್ಟೆ ಹೊರತಾಗಿ ಬೇರೆ ಬಟ್ಟೆ ಕಂಡು ಅರಿಯದ ಮಕ್ಕಳು ಓದಿ ನೌಕರಿ ದೊರೆತು ಸಂಪಾದನೆ ಮಾಡುವಂತಾದಾಗ ಹೊಟ್ಟೆ ತುಂಬ ಹಿಟ್ಟು ತಿಂದು ಮೈತುಂಬ ಬಟ್ಟೆ ಹೊದೆಯಬಹುದು ಎಂದು ಅವರು ಆಶಾ ಗೋಪುರವನ್ನು ನಿರ್ಮಿಸಿಕೊಂಡಿದ್ದರು. ಆಸೆಯಿಂದ ಹೊಟ್ಟೆ ತುಂಬುತ್ತದೆಯೇ? ಹಸಿವಿಗೂ ಮಿತಿಯುಂಟು. ಭವಿಷ್ಯದ ಆಸೆಯಾಗಲಿ ಭಕ್ತಿಯ ಆವೇಶವಾಗಲಿ ನಿತ್ರಾಣಗೊಂಡ ದೇಹವನ್ನು ರಕ್ಷಿಸಲಾಗುವುದಿಲ್ಲ. ಭೀಮಾಬಾಯಿಯವರು ತೀರಿಕೊಂಡಾಗ ಭೀಮನಿಗೆ 6 ವರ್ಷ ಮಾತ್ರ. ಹೀಗೆ ಅಂಬೇಡ್ಕರ್ ಅವರು ತಮ್ಮ ಬಾಲ್ಯದಲ್ಲೇ ಹೀಗೆ.
6 ವರ್ಷ ತುಂಬಿದ ಅಂಬೇಡ್ಕರ್ ಅವರು ತಮ್ಮ ಬಾಲ್ಯದಲ್ಲೇ ತಾಯಿಯನ್ನು ಕಳೆದುಕೊಂಡು ತಬ್ಬಲಿಯಾದರು. ಮುಂದೆ ಅವರಿಗೆ ತಂದೆ ಮಾತ್ರ ಏಕೈಕ ಬಂಧುವಾದರು. ಇನ್ನು ಎರಡನೇ ಪ್ರಶ್ನೆ ನೋಡಿ, ಚೌಡರ ಕೆರೆ ಹೋರಾಟ ಮತ್ತು ಅದರ ಪರಿಣಾಮವನ್ನು ವಿವರಿಸಿರಿ. ಇದು ಕೂಡ 8 ಅಂಕದ ಪ್ರಶ್ನೆ. ಉತ್ತರ ನೋಡಿ, ಈ ಚೌಡರ ಕೆರೆಯ ಹೋರಾಟ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ನಡೆಯಿತು. ಇದು ಒಂದು ಚಾರಿತ್ರಿಕ ಘಟನೆಯಾಗಿ ಪರಿಣಮಿಸಿತು. ಅಸ್ಪೃಶ್ಯರು ಅಂಬೇಡ್ಕರ್ ಅವರ ನಾಯಕತ್ವದಲ್ಲಿ ತಮ್ಮ ಸ್ವಾತಂತ್ರ್ಯ ಸಮಾನತೆಗಾಗಿ ಹೋರಾಡಿದಂಥ ಒಂದು ಹೋರಾಟ ಇದು. ಮಹದ್ ನಗರದ ಕೆರೆಗೆ ಸಂಬಂಧಿಸಿದಂತೆ ಇದು ಮಹದ್ ಕೆರೆಯ ಪ್ರಸಂಗ ಅಥವಾ ಹೋರಾಟ ಎಂದು ಕೂಡ ಹೆಸರು ಪಡೆದಿದೆ. ಸಾರ್ವಜನಿಕ ಸ್ಥಳಗಳಲ್ಲಿ ಅಂತ್ಯಜರಿಗೆ ಪೂರ್ಣ ಪ್ರವೇಶಾವಕಾಶ ಇರಬೇಕು ಅಂತ ಶಾಸನ ನಿರ್ಣಯಿಸಿದ್ದರೂ, ಸರ್ಕಾರ ಆಜ್ಞೆ ಹೊರಡಿಸಿದ್ದರೂ ಸಂಬಂಧಪಟ್ಟಂತಹ ಅಧಿಕಾರಿಗಳು ಅದನ್ನು ಕಾರ್ಯಗತಗೊಳಿಸಿರಲಿಲ್ಲ. ಹಾಗಾಗಿ ಸವರ್ಣೀಯರು, ಈ ಅಸ್ಪೃಶ್ಯರು ತಮ್ಮ ಸಂಪ್ರದಾಯಕ್ಕೆ ಈ ವಿರೋಧವನ್ನು ನಿಲ್ಲಿಸಲಿಲ್ಲ. ಈ ದಿಶೆಯಲ್ಲಿ ಮುಂದಿನ ಕಾರ್ಯಕ್ರಮಗಳನ್ನು ಕುರಿತು ಪರ್ಯಾಲೋಚನೆ ಮಾಡಲು ಮಹದ್ ಪಟ್ಟಣದಲ್ಲಿ ಕೊಲಬ ಜಿಲ್ಲೆಯ ನಿಮ್ನವರ್ಗೀಯರು 1972ರ ಮಾರ್ಚ್ ತಿಂಗಳಲ್ಲಿ ಸಮ್ಮೇಳನವನ್ನು ಕರೆದರು. ಸುರೇಂದ್ರನಾಥ್ ತಿಪ್ನೀಸ್, ಅನಂತರಾವ್ ಮೊದಲಾದವರು ಬಹಳ ಸಮರ್ಥವಾಗಿ ಎಲ್ಲ ವ್ಯವಸ್ಥೆಗಳನ್ನು ಸಜ್ಜುಗೊಳಿಸಿದರು. ಕಾರ್ಯಕರ್ತರು 2 ತಿಂಗಳು ಮುಂಚೆಯೇ ಹಳ್ಳಿ ಕೊಂಪೆ ತಿರುಗಿ ಅಲ್ಲಿರುವಂಥ ಜನರನ್ನು ಕಂಡು ಮಾತಾಡಿಸಿ ಸಭೆಯಲ್ಲಿ ಭಾಗವಹಿಸುವ ಹಾಗೆ ಪ್ರೋತ್ಸಾಹಿಸಿದರು. ಈ ಪ್ರಚಾರದ ಪರಿಣಾಮದಿಂದಾಗಿ 100 ಮೈಲಿ ಸಂಖ್ಯೆಯಲ್ಲಿ ಅಬಾಲವೃದ್ಧರು ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ರೊಟ್ಟಿ ಬುತ್ತಿಯನ್ನು ಕಟ್ಟಿಕೊಂಡು ಮಹದ್ ಪಟ್ಟಣಕ್ಕೆ ನಡೆದು ಬರ್ತಾರೆ. ನಿಮ್ನ ವರ್ಗದವರಿಗೆ ಪೌರ ಹಕ್ಕುಗಳು ಮತ್ತು ಸರ್ಕಾರಿ ನೌಕರಿಗಳು ದೊರೆಯಲು ಸಹಾಯ ಮಾಡುವಂತೆ, ಅವರ ಮಕ್ಕಳಿಗೆ ಉಚಿತ ಆಹಾರ ಒದಗಿಸುವಂತೆ, ತಾವೇ ಸತ್ತ ಪ್ರಾಣಿಗಳನ್ನು ಹೂಳುವಂತೆ ಸಮ್ಮೇಳನ ನಿರ್ಣಯದ ಮೂಲಕ ಸವರ್ಣೀಯರಿಗೆ ಮನವಿ ಮಾಡಿಕೊಂಡಿತು. ಪಾನ ನಿರೋಧವನ್ನು ಜಾರಿಗೆ ತರುವಂತೆ, ಅಂತ್ಯಜರು ದನದ ಶವ ತಿನ್ನದಂತೆ ಕಾನೂನು ಮಾಡುವಂತೆ, ಹಾಗೆ ಉಚಿತ ಪ್ರಾಥಮಿಕ ಶಿಕ್ಷಣವನ್ನು ಜಾರಿಗೆ ತರುವಂತೆ, ನಿಮ್ನವರ್ಗದ ವಿದ್ಯಾರ್ಥಿ ನಿಲಯಗಳಿಗೆ ಸಹಾಯ ದ್ರವ್ಯ ನೀಡುವಂತೆ ಅವರು ಸರ್ಕಾರಕ್ಕೆ ಭಿನ್ನವಿಸಿಕೊಂಡರು. ಕೊಲಬ ಸಮ್ಮೇಳನದಲ್ಲಿ ಸವರ್ಣೀಯರೂ ಸೇರಿ ಅಂಗೀಕರಿಸಿದ ಮುಖ್ಯ ನಿರ್ಣಯ ಚೌಡರ್ ಕೆರೆಗೆ ಸಂಬಂಧಿಸಿದ್ದು. ನಿಮ್ನ ವರ್ಗದವರು ಚೌಡರ್ ಕೆರೆಗೆ ಹೋಗಿ ಕೆರೆಯ ನೀರನ್ನು ಕುಡಿಯಬೇಕು ಎಂಬುದೇ ನಿರ್ಣಯದ ವಿಷಯವಾಗಿತ್ತು.
ಸಾಮಾಜಿಕ ಕ್ರಾಂತಿಯ ಪ್ರವರ್ತಕರಾದಂತಹ ಅಂಬೇಡ್ಕರ್ ಅವರು ಪ್ರಾಚೀನ ಸಂಪ್ರದಾಯಗಳ ವೇಷದಲ್ಲಿ ವಿಜೃಂಭಿಸುತ್ತಿದ್ದಂತಹ ಅಸುರಿ ಶಕ್ತಿಗಳ ವಿಧ್ವಂಸಕ್ಕೆಂದೇ ಮೆರವಣಿಗೆಯ ಅಗ್ರಭಾಗದಲ್ಲಿ ಮಹಾಸೇನಾನಿಯಂತೆ ಹೆಜ್ಜೆ ಹಾಕುತ್ತಿದ್ದರು. ಹೋರಾಟದ ಮೂಲಕ ಸ್ವಾತಂತ್ರ್ಯವನ್ನು ದಕ್ಕಿಸಿಕೊಳ್ಳಬೇಕೇ ಹೊರತು ಚಳುವಳಿಯ ರೂಪದಲ್ಲಿ ಪಡೆಯಲಾಗದು ಎಂಬಂತೆ ಸರ್ವ ಅಪಾಯಗಳಿಗೂ ತಲೆಯೊಡ್ಡಲು ಸಿದ್ಧರಾಗಿ ಅವರು ಮುನ್ನಡೆದಿದ್ದರು. ದಾಸ್ಯ ದಾರಿದ್ರ್ಯಗಳೇ ಸಹಜ ಸ್ಥಿತಿ ಎಂದು ನಂಬಿ ನಿರ್ವೀರ್ಯರಾಗಿದ್ದಂತಹ ನಿಮ್ನ ವರ್ಗದವರಲ್ಲಿ ಹುರುಪು ಹುಮ್ಮಸ್ಸುಗಳನ್ನು ತುಂಬಿ ಸರ್ವ ತ್ಯಾಗಗಳಿಗೆ ಅವರನ್ನು ಅಣಿಗೊಳಿಸಿದ್ದರು. ಮೆರವಣಿಗೆ ಊರ ಬೀದಿಗಳಲ್ಲಿ ಹರಿದು ಚೌಡರ ಕೆರೆಯ ತಡಿಗೆ ಹೊರಳಿತು. ಮಹಾಸೇನಾನಿ ಮೊದಲು ಕೆರೆಗೆ ಇಳಿದು ನೀರು ಕುಡಿದರು. ಉಳಿದ ಜನ ಅವರನ್ನು ಹಿಂಬಾಲಿಸಿ ತಮ್ಮ ಹಕ್ಕನ್ನು ಮೆರೆದರು. ಅನಂತರ ಮೆರವಣಿಗೆ ಶಾಂತ ಸ್ಥಿತಿಯಲ್ಲಿ ಚಪ್ಪರಕ್ಕೆ ಮರಳಿತು. 100 ಮಾತಿಗಿಂತ ಒಂದು ಕೃತಿಯ ಬೆಲೆ ಜಾಸ್ತಿ ಎಂಬ ಸ್ವರ್ಣ ಸಿದ್ಧಾಂತದ ಮಹತ್ವವನ್ನು ಅಂದು ಅಂಬೇಡ್ಕರ್ ಅವರು ತೋರಿಸಿಕೊಟ್ಟರು. ಅವರ್ಣೀಯರು ವೀರೇಶ್ವರ ದೇವಾಲಯವನ್ನು ಪ್ರವೇಶಿಸಲಿದ್ದಾರೆ ಎಂಬುದಾಗಿ ಸ್ವಲ್ಪ ಹೊತ್ತಿನ ನಂತರ ದುಷ್ಟ ಪ್ರವೃತ್ತಿ ಸವರ್ಣೀಯರು ಗುಲ್ಲೆಬ್ಬಿಸಿದರು. ಊರಿನ ತುಂಡಾಡಿಗರು ದೊಣ್ಣೆ ದಡಿ ಸಂಗ್ರಹಿಸಿಕೊಂಡು ರಸ್ತೆಗಳ ಮೂಲೆ ಮೂಲೆಗಳಲ್ಲಿ ಗುಂಪುಗೂಡ್ತಾರೆ. ತಮ್ಮ ಧರ್ಮ ಅಪಾಯದ ಬಸಿರಲ್ಲಿದೆ, ತಮ್ಮ ದೇವರಿಗೂ ಮೈಲಿಗೆ ಭಯ ಸನ್ನಿಹಿತವಾಗಿದೆ ಎಂದು ಅವರು ಅಬ್ಬರಿಸಿದರು. ಗೋಮಾಂಸ ಭಕ್ಷಕರಾದಂತಹ ತುರುಕರು, ಅಂತೆಯೇ ಹಿಂದೂ ದೇವತೆಗಳನ್ನು ದೂಷಿಸುತ್ತಿದ್ದಂತಹ ಕಿರಿಸ್ತಾನರು ಅಂದರೆ ಕ್ರಿಸ್ತರು, ಅದೇ ಕೆರೆಯಲ್ಲಿ ನೀರು ಕುಡಿಯುವಾಗ ತುಟಿ ಪಿಟಕ್ಕೆನ್ನದಿದ್ದ ಹಿಂದೂ ವೀರರು ತಮ್ಮ ಮತಗಳನ್ನು ಒಪ್ಪಿಕೊಂಡು ರಾಮಕೃಷ್ಣರನ್ನು ಪೂಜಿಸುತ್ತಿದ್ದ ನಿಮ್ನ ವರ್ಗದ ಜನರ ಬಗೆಗೆ ಪ್ರಕಟಿಸುತ್ತಿದ್ದ ಅಸಹನೆ ಹೇಯವಾದುದಾಗಿತ್ತು. ಆ ರೌಡಿಗಳು ಚಪ್ಪರದ ಕಡೆಗೆ ನುಗ್ಗಿ ನಿರಾಯುಧರಾದ ಅವರ್ಣೀಯ ಪ್ರತಿನಿಧಿಗಳ ಮೇಲೆ ಬಿದ್ದು ತರಿದು ಓಡಿಸಿ ಅವರು ತಂದಂತಹ ಬುತ್ತಿಯನ್ನು ನೆಲದ ಮೇಲೆ ಚೆಲ್ಲಿ ಹಾಹಾಕಾರವೆಬ್ಬಿಸಿ ಅಸಹ್ಯವಾಗಿ ವರ್ತಿಸಿದರು. ಕೊಳ್ಳಾಟಕ್ಕಾಗಿ ಅಂಗಡಿ ಬೀದಿಗೆ ಹೋಗಿದ್ದ ಹೆಂಗಸರು, ಮಕ್ಕಳು ಪೋಲಿಗಳ ಈ ಬರ್ಬರ ವರ್ತನೆಗೆ ಹೆದರಿ ಆಸರೆಗಾಗಿ ತುರುಕರ ಮನೆ ಹೊಕ್ಕರು. ತಹಶೀಲ್ದಾರ ಮತ್ತು ಪೊಲೀಸ್ ಅಧಿಕಾರಿಗಳು ಪ್ರವಾಸಿ ಮಂದಿರದಲ್ಲಿದ್ದ ಅಂಬೇಡ್ಕರ್ರನ್ನು ಭೇಟಿ ಮಾಡಿದರು. ಅಂಬೇಡ್ಕರರು ಅವರಿಗೆ, ನನ್ನ ಜನರನ್ನು ನಾನು ನಿಯಂತ್ರಿಸುತ್ತೇನೆ, ನಿಮ್ಮ ಜನರನ್ನು ನೀವು ನೋಡಿಕೊಂಡರೆ ಸಾಕು ಎಂದು ಹೇಳಿ ಅಂಬೇಡ್ಕರರು ಕೂಡಲೇ ತಮ್ಮ ಕೆಲವು ಗೆಳೆಯರೊಡನೆ ಆ ಬೀದಿಗುಂಟ ನಡೆಯುತ್ತಾರೆ. ದಾರಿಯಲ್ಲಿ ತಮಗೆ ಎದುರಾದ ರೌಡಿಗಳನ್ನು ಕುರಿತು, ದೇವಾಲಯ ಪ್ರವೇಶ ನಮ್ಮ ಕಾರ್ಯಕ್ರಮದಲ್ಲಿ ಇಲ್ಲ, ಅವರ್ಣನೀಯ ಪರದೇಶಿಗಳನ್ನಲ್ಲ, ಅನ್ಯಮತೀಯರಲ್ಲ, ಶತ್ರುಕುಲದವರಲ್ಲ, ನಮ್ಮ ಅನೈಕ್ಯವೇ ನಾಡಿನ ದಾಸ್ಯಕ್ಕೆ ಕಾರಣವಾಯಿತು. ನಮ್ಮ ನಿಮ್ಮ ರಕ್ತದಲ್ಲಿ ಭೇದ ಉಂಟೆ ಎಂದು ನುಡಿದು ಮುಂದೆ ಸಾಗಿದರು.
ಮಹದ್ ನಗರದ ಸಂಖ್ಯೆಗಿಂತ ಪ್ರತಿನಿಧಿಗಳ ಸಂಖ್ಯೆ ಹಲವು ಹೆಚ್ಚಾಗಿತ್ತು. ಅವರಲ್ಲಿ ಕೆಲವು ಬಲಿಷ್ಠ ತರುಣರು ಕೋಪಾರೂಢರಾಗಿ ಅಂಬೇಡ್ಕರ್ರ ಬಳಿಗೆ ಬಂದು ಪ್ರತೀಕಾರಕ್ಕೆ ಅನುಮತಿ ನೀಡುವಂತೆ ಕೂಗಾಡಿದರು. ಅಂಬೇಡ್ಕರ್ರವರು ಅವರನ್ನು ಸಂತೈಸಿ ಅವರವರ ಊರಿಗೆ ಮರಳುವಂತೆ ಬುದ್ಧಿ ಹೇಳಿದರು. ಪ್ರತಿನಿಧಿಗಳು ಸಮ್ಮೇಳನದಿಂದ ನಿರ್ಗಮಿಸುತ್ತಿದ್ದಂತೆ ಊರಿನ ಸವರ್ಣೀಯರು ಊರೂರುಗಳಿಗೆ ಸುದ್ದಿಗಾರರನ್ನು ಅಟ್ಟಿ ನಿಮ್ನ ವರ್ಗದವರನ್ನು ಅವರ ಕರೆಯನ್ನು ಕೆಡಿಸಿ ತಮ್ಮನ್ನೆಲ್ಲ ಅವಮಾನಗೊಳಿಸಿದ್ದಕ್ಕಾಗಿ ತಕ್ಕ ಶಿಕ್ಷೆ ನೀಡುವಂತೆ ಮುಖಂಡರಿಗೆ ಭಿನ್ನವಿಸಿಕೊಂಡರು. ಆ ದಿನ ಪ್ರವಾಸಿ ಮಂದಿರ ಸರ್ಕಾರಿ ಅಧಿಕಾರಿಗಳಿಗೆ ಮೀಸಲಾಗಿದ್ದರಿಂದ ಅಂಬೇಡ್ಕರರು ಪೊಲೀಸ್ ಕಚೇರಿಯಲ್ಲಿ ಉಳಿದುಕೊಂಡು ದೊಂಬಿಗೆ ಸಂಬಂಧಿಸಿದ ಸಂಗತಿಗಳನ್ನು ಇತ್ಯರ್ಥಗೊಳಿಸಬೇಕಾಯಿತು. ಮಹದ್ನಗರ ಸಮ್ಮೇಳನ ಅಸ್ಪೃಶ್ಯರ ಹೋರಾಟದ ಇತಿಹಾಸದಲ್ಲೆಂತೂ ಅಂಬೇಡ್ಕರ್ ಅವರ ಜೀವನದಲ್ಲಿಯೂ ಮಹತ್ವಪೂರ್ಣವಾದ ಘಟನೆಯಾಗಿದೆ. ಅದು ಅಂಬೇಡ್ಕರ್ ಅವರ ನಾಯಕತ್ವವನ್ನು ಗುರುತಿಸಿದುದಲ್ಲದೆ ಕಾಂಗ್ರೆಸ್, ಮುಸ್ಲಿಂ ಲೀಗ್ನಂಥ ರಾಜಕೀಯ ಸಂಸ್ಥೆಗಳಿಗೆ ಅವರ ದಕ್ಷತೆಯನ್ನು ಮತ್ತು ಕರ್ತವ್ಯ ಶಕ್ತಿಯನ್ನು ಪರಿಚಯಿಸಿಕೊಟ್ಟಿತು. ಅದು ಸಮಗ್ರ ಭಾರತೀಯ ಅಸ್ಪೃಶ್ಯ ಜನಾಂಗದ ಸಂಘಟನೆಗೆ ನಾಂದಿಯಾದಂತೆ ಸವರ್ಣೀಯರಿಗೆ ಎಚ್ಚರಿಕೆಯ ಸಂಕೇತವಾಯಿತು. ಈಗ 5 ಅಂಕದ ಪ್ರಶ್ನೋತ್ತರಗಳಿವೆ ನೋಡಿ. ಅಮೆರಿಕೆಯ ನೆಲದಲ್ಲಿ ಕಾಲೇರಿಸಿದ್ದ ಅಂಬೇಡ್ಕರ್ ಅವರಲ್ಲಿ ಮೂಡಿಬಂದ ಚಿಂತನೆಗಳು ಯಾವುವು ತಿಳಿಸಿರಿ. ಅಮೆರಿಕದ ನೆಲದಲ್ಲಿ ಕಾಲಿರಿಸಿದ್ದ ಅಂಬೇಡ್ಕರ್ ಅವರಲ್ಲಿ ಹೊಸದಾಗಿ ಮಾನವ ಜನ್ಮವೆತ್ತಿದಂತೆ, ಮುಕ್ತ ವಾತಾವರಣದಲ್ಲಿ ಹಕ್ಕಿಯಂತೆ ಹಾರಾಡುತ್ತಿದ್ದಂತೆ, ರಕ್ತದಲ್ಲಿ ಹೊಸ ಹುರುಪು ಹುಮ್ಮಸ್ಸುಗಳು ಚಿಮ್ಮಿದಂತೆ ಇಂತಹ ಅನುಭವವಾಗಿ ಅವರು ಕುಣಿದಾಡಿದರು. ಜಾತಿ ಮತಗಳ ನಿಷೇಧಗಳ ಕಟ್ಟುಪಾಡಿಲ್ಲದ, ಮನು ಸಂತಾನದ ಕ್ರೌರ್ಯ ದ್ವೇಷಗಳಿಲ್ಲದ ನೂತನ ಸನ್ನಿವೇಶದಲ್ಲಿ ಜ್ಞಾನದ ಸಾಗರವನ್ನು ಈಜುವ, ಕುಡಿಯುವ, ನೆಗೆಯುವ ಸಾಮರ್ಥ್ಯ ಒಮ್ಮಿಂದೊಮ್ಮೆಗೆ ಅವರಿಗೆ ವಶವಾದಂತೆ ಭಾಸವಾಗುತ್ತದೆ. ವಿದ್ಯಾರ್ಥಿ ನಿಲಯದ ಪಾಠಶಾಲೆ, ಬಹುಜನ ಶಾಲೆ, ಸ್ನಾನಗೃಹಗಳಲ್ಲಿ ಎಲ್ಲೆಂದರಲ್ಲಿ ಅಳುಕಿಲ್ಲದೆ ತಿರುಗಾಡಬಹುದಾಗಿತ್ತು. ಪಾತ್ರೆ ಪರಡಿಗಳನ್ನು ಮುಟ್ಟಬಹುದಿತ್ತು. ಹೋಟೆಲ್ನಲ್ಲಿ ಯಾರೂ ಸಂದೇಹ ತಿರಸ್ಕಾರಗಳಿಂದ ಅವರನ್ನು ನೋಡುತ್ತಿರಲಿಲ್ಲ. ಕಾಲೇಜಿನಲ್ಲಿ ದೈನ್ಯ ಭಾವವನ್ನು ಅಳಿದು ವಿದ್ಯಾರ್ಥಿಗಳೊಡನೆ ಸಮಾನತೆಯಿಂದ ಬೆರೆಯಬಹುದಿತ್ತು. ತಾವು ಅಸ್ಪೃಶ್ಯರೆಂಬ ಭಾವನೆ ಪೂರ್ವಜನ್ಮದ ಕೆಟ್ಟ ಕನಸಿನಂತೆ ತೋರುತ್ತಿತ್ತು. ಮಾತಾಪಿತೃಗಳು ಮಕ್ಕಳ ಜನ್ಮದಾತರಾದರೆ ಸಾಲದು, ಅವರ ಭಾಗ್ಯವನ್ನು ರೂಪಿಸುವ ರೂವಾರಿಗಳಾಗಬೇಕು. ಗಂಡು ಮಕ್ಕಳಿಗೆ ಮಾತ್ರವಲ್ಲ, ಹೆಣ್ಣು ಮಕ್ಕಳಿಗೂ ಸೂಕ್ತ ಶಿಕ್ಷಣ ನೀಡುವುದಾದರೆ ಮುಂದೆ ಒಳ್ಳೆಯ ದಿನಗಳನ್ನು ಕಾಣಬಹುದು ಎಂಬ ನಂಬಿಕೆ ನನಗಿದೆ ಎಂದು ಅಂಬೇಡ್ಕರ್ ಅವರು ಅಮೆರಿಕಕ್ಕೆ ಹೋದ ತರುಣರಲ್ಲಿ ತಮ್ಮ ತಂದೆಯ ಗೆಳೆಯರೊಬ್ಬರಿಗೆ ಬರೆದ ಪತ್ರದಲ್ಲಿ ಅವರ ಜೀವನದ ಉದ್ದೇಶ ಸ್ಪಷ್ಟವಾಗುತ್ತದೆ.
ಹಣೆ ಬರಹವನ್ನು ನಂಬಿ ಆತ್ಮಗೌರವವನ್ನು ಮರೆತು ಅಸಹಾಯಕತೆಯ ನಿರಾಶೆಯಿಂದ ಕೈಕಟ್ಟಿಕೊಂಡು ಕುಳಿತರೆ ದಲಿತರಿಗೆ ಮೋಕ್ಷವಿಲ್ಲ ಎಂಬುದನ್ನು ಅವರು ಬಹುಬೇಗನೆ ಅರಿತುಕೊಂಡರು. ಅಬ್ರಹಾಂ ಲಿಂಕನ್ರ ನಾಡಿನಲ್ಲಿ ಬೂಕರ್ ಟಿ ವಾಷಿಂಗ್ಟನ್ನ ಕಾರ್ಯಕ್ಷೇತ್ರದಲ್ಲಿ ಸುತ್ತಾಡಿ ಹೊಸ ಗಾಳಿಯನ್ನು ಕುಡಿದು ಅವರು ಹೊಸ ಸ್ಫೂರ್ತಿಯ ಚಿಲುಮೆಯಾದದ್ದರಲ್ಲಿ ಹಾಗೆ ಹೊಸ ಮಾನವರಾದದ್ದರಲ್ಲಿ ಯಾವುದೇ ಆಶ್ಚರ್ಯವಿಲ್ಲ. ಹೀಗೆ ಇವು ಅಮೆರಿಕದ ನೆಲದಲ್ಲಿ ಕಾಲೇರಿಸಿದಂತಹ ಅಂಬೇಡ್ಕರ್ ಅವರ ಮನದಲ್ಲಿ ಮೂಡಿಬಂದಂತಹ ಚಿಂತನೆಗಳು. ಇನ್ನು ಇನ್ನೊಂದು ಪ್ರಶ್ನೆ ಇದೆ ನೋಡಿ. ಅಂಬೇಡ್ಕರ್ ಅವರು ಪತ್ರಿಕಾ ರಂಗ ಪ್ರವೇಶಿಸಲು ಕಾರಣ ಮತ್ತು ಅದರ ಉದ್ದೇಶವನ್ನು ಚರ್ಚಿಸಿರಿ. ಉತ್ತರ: ಅಂಬೇಡ್ಕರ್ ಅವರು ಪತ್ರಿಕಾ ರಂಗವನ್ನು ಪ್ರವೇಶಿಸಲು ಕಾರಣ ಮತ್ತು ಉದ್ದೇಶವೆಂದರೆ ದಲಿತರ ಮೂಕವೇದನೆಗೆ ಬಾಯಿಯನ್ನು ತಂದುಕೊಡುವುದು, ಅಂದರೆ ಧ್ವನಿಯನ್ನು ತಂದುಕೊಡುವುದು. ದಲಿತರ ಮೂಕವೇದನೆಯನ್ನು ಪರಿಹರಿಸಲು ಮತ್ತು ಅವರನ್ನು ದಾಸ್ಯ ದಾರಿದ್ರ್ಯಗಳಿಂದ ಬಿಡುಗಡೆ ಮಾಡಲು, ಹಾಗೆ ತಾವು ಪ್ರಾರಂಭಿಸಿದಂತಹ ಪತ್ರಿಕೆಗೆ ಮೂಕನಾಯಕ ಅನ್ನುವಂತಹ ಹೆಸರನ್ನು ಕೊಟ್ಟಿರುವುದು ಕೂಡ ಔಚಿತ್ಯಪೂರ್ಣವಾಗಿದೆ. ಇನ್ನೊಂದು ಅರ್ಥದಲ್ಲೂ ಅಂಬೇಡ್ಕರ್ ಅವರಿಗೆ ಅನ್ವಯಿಸುವಂತೆಯೇ ಈ ಒಂದು ಶಿರೋನಾಮೆ ಶೀರ್ಷಿಕೆ ಅರ್ಥಪೂರ್ಣವಾಗಿದೆ. ಸವರ್ಣೀಯರ ಶೋಷಣೆಗೆ ಪ್ರತಿಭಟನೆಯ ಮನೋಭಾವವೇ ಇಲ್ಲದೆ ಬಾಯಿಲ್ಲದೆ ಮೂಕರಾದಂತಹ ದಲಿತರಿಗೆ ಬಾಯಿ ಕೊಟ್ಟ ನಾಯಕರಾದವರು ಅಥವಾ ದನಿಯನ್ನು ತಂದುಕೊಟ್ಟವರು ಅಂಬೇಡ್ಕರ್. ಹಾಗಾಗಿ ಈ ಪತ್ರಿಕೆಯ ಶೀರ್ಷಿಕೆ ತುಂಬ ಔಚಿತ್ಯಪೂರ್ಣವಾಗಿದೆ. ಅಸ್ಪೃಶ್ಯತಾ ನಿವಾರಣೆಗಾಗಿ ದಲಿತ ಜನರ ಉದ್ಧಾರಕ್ಕಾಗಿ ಪಣತೊಟ್ಟ ಸವರ್ಣೀಯರಲ್ಲಿ ಅಗ್ರಗಣ್ಯರಾದಂತಹ ಕೊಲ್ಲಾಪುರದ ಸಾಹು ಮಹಾರಾಜರ ನೆರವಿನಿಂದ 1920 ಜನವರಿ 31ರಂದು ಮೂಕನಾಯಕ ಎನ್ನುವಂತಹ ಒಂದು ಪತ್ರಿಕೆಯನ್ನು ಅಂಬೇಡ್ಕರ್ ಅವರು ಪ್ರಾರಂಭಿಸ್ತಾರೆ. ಸಂಪಾದಕರು ಎಂದು ಘೋಷಿಸಿಕೊಳ್ಳದಿದ್ದರೂ ಅವರೇ ಅದರ ಚಾಲಕ ಶಕ್ತಿಯಾಗಿದ್ದರು. ಹಣ ಕೊಡುವುದಾಗಿ ಬರೆದರೂ ಮೂಕನಾಯಕಕ್ಕೆ ಸಂಬಂಧಿಸಿದಂತಹ ಜಾಹೀರಾತನ್ನು ತಿಲಕರ ಕೇಸರಿ ಪ್ರಕಟಿಸಲಿಲ್ಲ. ಪ್ರಥಮ ಸಂಚಿಕೆಯಲ್ಲಿಯೇ ಅಂಬೇಡ್ಕರ್ ಅವರು ಹಿಂದೂ ಸಮಾಜದ ದೌರ್ಬಲ್ಯಗಳನ್ನು ಬಯಲಿಗೆಳೆದರು. ಅದೊಂದು ಅಸಮಾನತೆಯ ತವರು. ಅದು ಏಣಿಯಿಲ್ಲದ, ಪ್ರವೇಶ ದ್ವಾರವಿಲ್ಲದ ಅನೇಕ ಮಹಡಿಗಳುಳ್ಳಂತಹ ಒಂದು ಗೋಪುರ. ಒಂದು ಮಹಡಿಯಲ್ಲಿ ಹುಟ್ಟಿದ ಜನ ಅಲ್ಲಿಯೇ ಸತ್ತು ಕೊಳೆಯಬೇಕು. ಚರಾಚರ ವಸ್ತುಗಳಲ್ಲಿ ದೇವರಿದ್ದಾನೆ ಎಂದು ನುಡಿದ ಜನ ಸ್ವಮತೀಯರಲ್ಲಿ ಕೆಲವರ ಹಣೆಯ ಮೇಲೆ ಅಸ್ಪೃಶ್ಯತೆಯ ಮುದ್ರೆ ಬಿಗಿದರು. ಹಿಂದುಳಿದ ಬ್ರಾಹ್ಮಣೇತರರು ಮತ್ತು ಅಸ್ಪೃಶ್ಯರು ಶತಶತಮಾನಗಳ ಬಡತನದಿಂದ ಜಾಗೃತರಾಗುವ ತನಕ ಈ ನಾಡಿಗೆ ಮುಕ್ತಿಯಿಲ್ಲ. ಇಂಡಿಯಾ ಸ್ವತಂತ್ರವಾದರೆ ಸಾಲದು. ಧಾರ್ಮಿಕವಾಗಿ, ರಾಜಕೀಯವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ವಿಷಯಗಳಲ್ಲಿ ಭರತಖಂಡದಲ್ಲಿ ಹುಟ್ಟಿದವರೆಲ್ಲರೂ ಕೂಡ ಸಮಾನ ಹಕ್ಕು ಉಳ್ಳವರಾಗಿರಬೇಕು. ಪ್ರತಿಯೊಬ್ಬರೂ ಕೂಡ ವಿಕಾಸ ಹೊಂದಲು ಅನುಕೂಲವಾಗುವಂತೆ ಸಮಾನ ಅವಕಾಶಗಳನ್ನು ಸ್ಪಷ್ಟಪಡಿಸದೆ ಆಂಗ್ಲರು ಈ ನಾಡಿನಿಂದ ಕಾಲ್ತೆಗೆಯಬಾರದು. ಕಾಲ್ತೆಗೆದದ್ದೇ ಆದರೆ ಮತ್ತೆ ಸಾವಿರಾರು ವರ್ಷಗಳವರೆಗೆ ಅವರು ಸವರ್ಣೀಯರಿಗೆ ಗುಲಾಮರಾಗಿ ಪಶುಗಳಿಗಿಂತ ಕೀಳಾಗಿ ಬದುಕಬೇಕಾಗುತ್ತದೆ. ಇದು ಅವರ ಅಂದಿನ ಬರಹಗಳ ಸಾರಾಂಶ. ಜನಸಂಖ್ಯೆಗೆ ಅನುಗುಣವಾಗಿ ಮಾಂಟೆಗೋ ಚೆಲ್ಮ್ಸ್ಫೋರ್ಡ್ ಸುಧಾರಣೆಗಳಲ್ಲಿ ಸೇರ್ಪಡೆಗೊಳಿಸಬೇಕು ಎಂದು ಅವರು ತಮ್ಮ ಪತ್ರಿಕೆಯ ಮೂಲಕ ವಾದಿಸ್ತಾರೆ. ಅವರು ಪ್ರಾಧ್ಯಾಪಕರಾಗಿ ಬಿಡುವಿಲ್ಲದ ವ್ಯಾಸಂಗ ಸಂಶೋಧನೆಗಳ ನಡುವೆಯೂ ಈ ಮೂಕನಾಯಕ ಅನ್ನುವಂತಹ ಪತ್ರಿಕೆಗೆ ಕೆಲಸ ಮಾಡುವುದನ್ನು ಮರೆಯುವುದಿಲ್ಲ. ವಿದ್ಯಾರ್ಥಿಗಳೇ, ಇನ್ನು ಟಿಪ್ಪಣಿ ಬರೆಯಿರಿ, ಅಂಬೇಡ್ಕರ್ ಅನ್ನುವಂಥದ್ದು ಕೊಡ್ಬೋದು. ಇದೇ ಉತ್ತರಗಳನ್ನು ನೀವು ಸಂಕ್ಷಿಪ್ತವಾಗಿ ಬರೆಯಿರಿ. ಹಾಗೆ ರಾಮ್ಜಿ ಸತ್ಪಾಲ್ ಅನ್ನುವಂಥದ್ದು, ಇವರ ಬಗ್ಗೆ ಟಿಪ್ಪಣಿ ಬರ್ಬೋದು, ನೋಡ್ಕೊಳ್ಳಿ. ರಾಮ್ಜಿ ಸತ್ಪಾಲ್ ಇವರು ಅಂಬೇಡ್ಕರ್ ಅವರ ತಂದೆ. ರಾಮ್ಜಿ ಸತ್ಪಾಲರು ತಮ್ಮ ತಂದೆ ಮಾಲೋಜಿ ಸತ್ಪಾಲರಂತೆ ಭಗವದ್ಭಕ್ತರಾಗಿದ್ದರು. ಅವರಂತೆಯೇ ಅವರು ಕೂಡ ಸೈನ್ಯದಲ್ಲಿ ಸಿಪಾಯಿಯಾಗಿದ್ದರು. ಆನಂತರ ಸೈನಿಕ ಶಾಲೆಯ ಮುಖ್ಯೋಪಾಧ್ಯಾಯರಾಗಿ ಕೆಲಸ ಮಾಡ್ತಾರೆ. ಈ ಮುಖ್ಯೋಪಾಧ್ಯಾಯ ವೃತ್ತಿಯಿಂದ ನಿವೃತ್ತರಾದ ನಂತರ ಅಂಬೇಡ್ಕರ್ ಅವರು ಮೋಹಿಂದ ಕೊಂಕಣ ಪ್ರದೇಶದ ದಪೋಲಿಗೆ ಸಂಸಾರ ಸಮೇತರಾಗಿ ಬಂದು ತಂಗಿದರು. ಪಿಂಚಣಿಯ ಅಲ್ಪ, ಅಲ್ಲಿ ಅಂಬೇಡ್ಕರ್ ಅಂತ ಇದೆ, ಅಂಬೇಡ್ಕರ್ ಅಲ್ಲ, ರಾಮ್ಜಿ ಸತ್ಪಾಲ್. ಈ ಪಿಂಚಣಿಯ ಅಲ್ಪ ಆದಾಯದಿಂದ ರಾಮ್ಜಿಗೆ ಸಂಸಾರ ನಿರ್ವಹಣೆ ಕಷ್ಟವಾಗ್ತದೆ. ಪಟ್ಟಣ ಸೇರಿದರೆ ಎಂಥದಾದರೂ ಕೆಲಸ ಗಿಟ್ಟಿಸಿಕೊಳ್ಳಬಹುದು ಅನ್ನುವಂಥ ಭರವಸೆಯಿಂದ ರಾಮ್ಜಿ ಅವರು ಸಂಸಾರ ಸಮೇತ ಸತಾರಕ್ಕೆ ಬಂದು ನೆಲೆಸ್ತಾರೆ. ಪಟ್ಟಣ ಸೇರಿದ ನಂತರ ಅವರ ಸಂಪಾದನೆ ಸ್ವಲ್ಪ ಹೆಚ್ಚುತ್ತದೆ. ಆದರೆ ಅದಕ್ಕೆ ತಕ್ಕಂತೆ ಖರ್ಚುಗಳೂ ಕೂಡ ಏರಿರ್ತವೆ. ಹಾಗಾಗಿ ನಗರ ಜೀವನ ಹಳ್ಳಿಯ ಜೀವನಕ್ಕಿಂತ ಇನ್ನಷ್ಟು ಕಠಿಣವಾಗ್ತದೆ. ರಾಮ್ಜಿ 14 ವರ್ಷಗಳ ಕಾಲ ಸೈನಿಕ ಶಾಲೆಯಲ್ಲಿ ಸುಬೇದಾರ್ ದರ್ಜೆಯ ಮುಖ್ಯೋಪಾಧ್ಯಾಯರಾಗಿ ಮಕ್ಕಳಿಗೆ ಪಾಠ ಹೇಳಿಕೊಟ್ಟು ಶೈಕ್ಷಣಿಕ ತತ್ವಗಳನ್ನು ರಕ್ತಗತ ಮಾಡಿಕೊಂಡಿದ್ದರು. ಅವರ ಈ ದೀರ್ಘಾನುಭವ ಅವರ ಮಕ್ಕಳ ತರಬೇತಿಯಲ್ಲಿ ಬಹುವಾಗಿ ನೆರವಾಗ್ತದೆ. ಅವರಿಗೆ ಮಕ್ಕಳ ಆಧ್ಯಾತ್ಮಿಕ ಶಿಕ್ಷಣದಲ್ಲಿ ಎಷ್ಟು ಆಸಕ್ತಿ ಇತ್ತು, ಅವರ ಲೌಕಿಕ ಶಿಕ್ಷಣದಲ್ಲಿಯೂ ಕೂಡ ಅಷ್ಟೇ ಆಸಕ್ತಿ ಇತ್ತು. ಇಂಗ್ಲೀಷ್, ಗಣಿತ, ವ್ಯಾಕರಣ ಮುಂತಾದಂತಹ ವಿಷಯಗಳನ್ನು ಅತ್ಯಂತ ಶ್ರದ್ಧೆಯಿಂದ ಕಲಿಸ್ತಾ ಇದ್ದರು. ತಮ್ಮ ಕಿರಿಯ ಮಗ ಅಂದರೆ ಅಂಬೇಡ್ಕರ್ ಅವರ ಕುಶಾಗ್ರಮತಿಗೆ ಮಾರು ಹೋಗಿ ಅವನ ಭವಿಷ್ಯದ ಬಗ್ಗೆ ತುಂಬ ಎಚ್ಚರಿಕೆ ಇಟ್ಟುಕೊಂಡಿದ್ದರು. ಅವರ ತಂದೆಯಾಗಿ, ಗುರುವಾಗಿ, ಗೆಳೆಯರಾಗಿ ಮಕ್ಕಳನ್ನು ಒಳ್ಳೆಯ ಮಾರ್ಗದಲ್ಲಿ ಬೆಳೆಸಿದರು. ಇನ್ನು ಭೀಮಾಬಾಯಿ ಅಂಬೇಡ್ಕರ್ ಅವರ ತಾಯಿ. ಭೀಮಾಬಾಯಿ ರಾಮ್ಜಿ ಸತ್ಪಾಲರ ಪತ್ನಿ ಮತ್ತು ಅಂಬೇಡ್ಕರ್ ಅವರ ತಾಯಿ. ಭೀಮಾಬಾಯಿ ಮಹಾರಾಷ್ಟ್ರದ ಥಾಣಾ ಜಿಲ್ಲೆಗೆ ಸೇರಿದ ಮುರಾದ್ ಗ್ರಾಮದ ಮುರ್ಯಾದ್ಕರ್ ಎನ್ನುವಂತಹ ಗೌರವಾನ್ವಿತ ಕುಟುಂಬಕ್ಕೆ ಸೇರಿದವರು. ಅವರ ತಂದೆ ಮತ್ತು ಚಿಕ್ಕಪ್ಪನವರು ಸಹ ಸೈನ್ಯದಲ್ಲಿ ಸುಬೇದಾರರಾಗಿದ್ದರು. ಇವರು ಕೂಡ ಸೇನೆಯಲ್ಲಿ ಸುಬೇದಾರರಾಗಿದ್ದರು. ಇವರೂ ಕೂಡ ಕಬೀರ್ ಪಂಥದ ಅನುಯಾಯಿಗಳಾಗಿದ್ದರು. ಗೌರವರ್ಣದ ವಿಶಾಲ ಕಪಾಲದ ಗುಂಗುರು ಕೂದಲಿನ ಮಿಂಚುತ್ತಿದ್ದ ಬಟ್ಟಲು ಕಣ್ಣುಗಳ ಮಾಟವಾದ ಮೂಗಿನ ಭೀಮಬಾಯಿ ಹುಟ್ಟಿದ ಮತ್ತು ಕೊಟ್ಟ ಮನೆಗಳ ಕಣ್ಮಣಿಗಳಾಗಿದ್ದರು. ದೈವಭಕ್ತಿಯಿಂದ, ಗುಣಸಂಪತ್ತಿನಿಂದ, ಕಷ್ಟ ಸಹಿಷ್ಣುತೆಯಿಂದ ಅವರು ಪತಿಗೆ ಅನುರೂಪಳಾದಂತಹ ಸತಿಯಾಗಿದ್ದರು. ಗಂಡನಿಗೆ ಬರುತ್ತಿದ್ದ ಅಲ್ಪ ಆದಾಯದಿಂದ ಸಂಸಾರ ಭಾರವನ್ನು ನಿರ್ವಹಿಸುತ್ತಾ ಅವರು ಹೊಣೆಯನ್ನು, ತನ್ನ ಗಂಡನ ಹೊಣೆಯನ್ನು ಹಗುರಗೊಳಿಸಿದ್ದರು. ಶಾಂತಿ ಸಹನೆಯಿಂದ ಸಂಸಾರವನ್ನು ಅಚ್ಚುಕಟ್ಟಾಗಿ ನಡೆಸ್ತಾ ಇದ್ರು. ಭೀಮಾಬಾಯಿ ಮಕ್ಕಳ ಕ್ಷೇಮಕ್ಕಾಗಿ ತಮ್ಮ ಸುಖವನ್ನು ಬಲಿಕೊಡಬೇಕಾಯಿತು. ಸುಖದ ಕಲ್ಪನೆಯೇ ಅವರಿಗಿರಲಿಲ್ಲ. ಉಟ್ಟ ಬಟ್ಟೆ ಹೊರತಾಗಿ ಬೇರೆ ಬಟ್ಟೆ ಕಂಡರಿಯದವರು. ಮಕ್ಕಳು ಓದಿ ನೌಕರಿ ದೊರೆತು ಸಂಪಾದನೆ ಮಾಡುವಂತಾದಾಗ ಹೊಟ್ಟೆ ತುಂಬ ಹಿಟ್ಟು ತಿಂದು ಮೈತುಂಬ ಬಟ್ಟೆ ಹೊದೆಯಬಹುದು ಅಂತ ಅವರು ಆಶಾಗೋಪುರ ನಿರ್ಮಿಸಿಕೊಂಡಿದ್ದರು. ಆಸೆಯಿಂದ ಹೊಟ್ಟೆ ತುಂಬುವುದಿಲ್ಲ, ಹಸಿವೆಗೂ ಮಿತಿಯುಂಟು. ಭವಿಷ್ಯದ ಆಸೆಯಾಗಲಿ ಭಕ್ತಿಯ ಆವೇಶವಾಗಲಿ ನಿತ್ರಾಣಗೊಂಡ ದೇಹವನ್ನು ರಕ್ಷಿಸಲಾಗಲಿಲ್ಲ. ಹೀಗೆ ಅಂಬೇಡ್ಕರ್ ಅವರು ಸಣ್ಣವರಿರುವಾಗಲೇ ಭೀಮಾಬಾಯಿ ತೀರಿಕೊಳ್ತಾರೆ. ಇನ್ನು ಒಂದೆರಡು ಅಂಕದ ಪ್ರಶ್ನೋತ್ತರಗಳನ್ನು ಗಮನಿಸಿ. ಅದಕ್ಕಿಂತ ಮೊದಲು ಈ ಚೌಡಾರ ಕೆರೆ ಪ್ರಸಂಗ ಮಹತ್ ಸಮ್ಮೇಳನ ಅನ್ನುವಂಥದ್ದು ಕೂಡ ಬರ್ಬೋದು. ಅಲ್ಲಿ ಉತ್ತರ ಇದೆ ನೋಡಿ, ಅದನ್ನು ಸ್ವಲ್ಪ ಸರಿಯಾಗಿ ಕೇಳಿಸಿಕೊಳ್ಳಿ. ಇನ್ನು ಒಂದು ಅಂಕದ ಪ್ರಶ್ನೆ, ಪ್ರಸ್ತುತ ಜೀವನ ಚರಿತ್ರೆ ಈ ಭಾಗದ ಕರ್ತೃ ಯಾರು? ಉತ್ತರ ದೇ ಜವರೇಗೌಡ, ದೇ.ಜ.ಗೌ. ಎರಡನೇ ಪ್ರಶ್ನೆ, ಅಂಬೇಡ್ಕರ್ ಅವರ ವಂಶೀಯರು ಎಲ್ಲಿಯವರು? ಉತ್ತರ ರತ್ನಗಿರಿ ಜಿಲ್ಲೆಯ ಅಂಬಾವಾಡಿ ಗ್ರಾಮದವರು. ಮೂರನೇ ಪ್ರಶ್ನೆ, ಅಂಬೇಡ್ಕರ್ ಅವರ ಜಾತಿ ಯಾವುದು? ಉತ್ತರ ನಿಮ್ನ ವರ್ಗಕ್ಕೆ ಸೇರಿದ ಮಹರ್ ಅಂಬೇಡ್ಕರ್ ಅವರ ಜಾತಿ. ನಾಲ್ಕನೇ ಪ್ರಶ್ನೆ, ಅಂಬೇಡ್ಕರ್ ಅವರ ಅಜ್ಜ ಯಾರು? ಉತ್ತರ ಮಾಲೋಜಿ ಸತ್ಪಾಲ್. ಆರನೇ ಪ್ರಶ್ನೆ, ಅಂಬೇಡ್ಕರ್ ಅವರ ತಂದೆ ತಾಯಿ ಯಾರು? ಉತ್ತರ ರಾಮ್ಜಿ ಸತ್ಪಾಲ್, ತಾಯಿ ಭೀಮಾಬಾಯಿ. ಆರನೇ ಪ್ರಶ್ನೆ, ಅಂಬೇಡ್ಕರ್ ಜನಿಸಿದ್ದು ಯಾವಾಗ? 1891 ಏಪ್ರಿಲ್ 14. ಏಳನೇ ಪ್ರಶ್ನೆ, ರಾಮ್ಜಿಯವರು 14 ವರ್ಷ ಮುಖ್ಯೋಪಾಧ್ಯಾಯರಿದ್ದಂತಹ ಶಾಲೆ ಯಾವುದು? ಉತ್ತರ ಸೈನಿಕ ಶಾಲೆ. ಎಂಟನೇ ಪ್ರಶ್ನೆ, ಅಂಬೇಡ್ಕರ್ ಅವರು ಪ್ರಾರಂಭಿಸಿದ ಪತ್ರಿಕೆ ಯಾವುದು? ಉತ್ತರ ಮೂಕನಾಯಕ. ಒಂಬತ್ತನೇ ಪ್ರಶ್ನೆ, ಅಂಬೇಡ್ಕರ್ ನೇತೃತ್ವದ ಅಸ್ಪೃಶ್ಯ ಮಹಾಸಮಾವೇಶ ಯಾವುದು? ಉತ್ತರ ಚೌಡರ ಕೆರೆಗೆ ಸಂಬಂಧಿಸಿದ ಮಹತ್ ಸಮಾವೇಶವೇ ಅಂಬೇಡ್ಕರ್ ನೇತೃತ್ವದ ಅಸ್ಪೃಶ್ಯ ಮಹಾಸಮಾವೇಶ. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ ಈ ಪಾಠದ ಪ್ರಶ್ನೋತ್ತರ ಮುಕ್ತಾಯವಾಗ್ತದೆ. ಮುಂದೆ ಹೊಸ ಪಾಠದೊಂದಿಗೆ ಮತ್ತೆ ಬರುತ್ತೇನೆ. ಹಾಗೆ ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ. ನಿಮ್ಮ ಕನ್ನಡ ಪಠ್ಯಪುಸ್ತಕಕ್ಕೆ ಸಂಬಂಧಿಸಿದ ಹಾಗೆ ಅನೇಕ ಪಾಠಗಳನ್ನು, ಪ್ರಶ್ನೋತ್ತರಗಳನ್ನು ಹಾಕಿದ್ದೇನೆ ವಿದ್ಯಾರ್ಥಿಗಳೇ. ಸರಿ, ಇನ್ನೊಂದು ಹೊಸ ಪಾಠದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.